ಬಗ್ಗೆ ಎಲ್ಲರಿಗೂ ನಮಸ್ಕಾರ ನಾನು ಜಡೇಶ್ ಹಗ ಇಬ್ರು ಡೈರೆಕ್ಟರ್ ಒಬ್ಬ ಹೀರೋ ಆಗಿ ಮೊದ್ನೇದಾಗಿ ಅನ್ನದಾತರ ಜ್ಞಾಪಿಸ್ಕೋತೀನಿ ತುಂಬಾ ನೇರ ನೇರ ವಿಷಯಕ್ಕೆ ಬರ್ತೀನಿ ನಮ್ಮ ಸತ್ಯಪ್ರಕಾಶ್ ಸಾರು ನನಗೆ ಸೂರಜ್ ಅವರು ಒಂದು ಒಂದ್ ಸಿನಿಮಾ ಅನ್ಬೇಕಂದ್ರೆ ಮುಖ್ಯ ಅವರೇನೆ ಅಂದ್ರೆ ಆ ಪ್ರೊಡ್ಯೂಸರ್ ಇದೆ ಅಂದ್ರೆ ನಾಳೆ ಯಾರು ಇಲ್ಲ ಇವತ್ತು ಸೊ ಹಾಗಾಗಿ ಅವ್ರನ್ನ ಜ್ಞಾಪಿಸ್ಕೊಂಡು ನಿಮ್ಗೊಂದು ಥ್ಯಾಂಕ್ಸ್ ಹೇಳ್ತಾ ವಿಶೇಷವಾಗಿ ಹುಟ್ಟಿದಬ್ಬ ದಿವಸ ನಾವು ಶೂಟಿಂಗ್ ಮಾಡ್ತಿರೋದು ನನ್ನ ಅಭಿಮಾನಿಗಳಲ್ಲಿ ಕ್ಷಮೆ ಕೇಳ್ತೀನಿ ಎರಡು ವರ್ಷ ಕಂಟಿನ್ಯೂಸ್ ಆಗಿ ಊರಿನಲ್ಲಿ ಹುಟ್ಟಿದಬ್ಬ ಮಾಡ್ತಿದ್ದೆ ಈ ಸ್ಪೆಷಲಿ ಈ ಸರಿ ಡೇಟ್ಗಳು ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇರೋದ್ರಿಂದ ಡೇಟು ಎಲ್ಲೂ ಸಮಸ್ಯೆ ಆಗುತ್ತೆ ಅಂತೇಳಿ ಇಲ್ಲ ಹುಟ್ಟಿದಬ್ಬ ದಿವಸ ಶೂಟಿಂಗ್ ಮಾಡೋಣ ಅಂತೇಳಿ ನಾವು ಶೂಟಿಂಗ್ ಮಾಡ್ತಾ ಇದ್ದೀನಿ ಅದೊಂದು ಖುಷಿ ಇದೆ ನನಗೆ ಎಲ್ಲೋ ಹುಟ್ಟಿದ ಬಗ್ಗೆ ಎಲ್ಲೋ ಹೊರಗಡೆ ಹೋಗ್ತೀರಾ ಕೆಲಸ ಮಾಡ್ತಾ ಇರೋ ತುಂಬ ಒಂದು ಖುಷಿ ಇದೆ ಸೊ ನನಗೆ ಅಭಿಮಾನಿಗಳು ನಾನು ಕ್ಷಮೆ ಕೇಳ್ಕೊಳ್ತೀನಿ ಮುಂದಿನ ವರ್ಷ ಖಂಡಿತವಾಗಲೂ ಅಲ್ಲೇ ಸೇರಿ ತುಂಬ ಜೋರಾಗಿ ಆಚರಿಸೋಣ ಅಂತ ನಿಮ್ಮನ್ನೆಲ್ಲ ಬೇಡ್ಕೋತೀನಿ ಕೂಡ ದಯಮಾಡಿ ಕ್ಷಮೆ ಇರಲಿ ಅಭಿಮಾನಿಗಳು ನನ್ನ ಕ್ಷಮಿಸಿ ಸರ್ತಿ ಒಂದು ಮತ್ತೆ ಇನ್ನೇನು ತುಂಬ ಇನ್ನೂ ಒಂದಷ್ಟು ಸರಿ ಮೀಟ್ ಆಗ್ತೀವಿ ಅವಾಗ ಒಂದಷ್ಟು ವಿಷಯ ಚರ್ಚೆ ಮಾಡೋಣ ಸೊಸೆಂಟ್ ಅಂದ್ರೆ ಹೊಸ ಪ್ರತಿಮೆಗಳು ಅಂದ್ರೆ ಇಷ್ಟ ಹೊಸ ಪ್ರತಿಮೆಗಳು ನನ್ ಗೆಟಪ್ ನೋಡಿ ನಾನು ನನ್ನ ನನ್ ಹೆಂಗ ಹೆಂಗೇಳಿ ಸರ್ ಒಂದ್ ನೆನಪಾಗತ್ತೆ ನನಗೆ ಬುದ್ಧಿ ಬಂದಾಗ ನಮ್ಮ ಊರಲ್ಲಿ ಎಲೆಕ್ಟ್ರಿಸಿಟಿ ಇರಲಿಲ್ಲ ದೀಪ ಅಂತ ಕರಿತಿದ್ವಿ ಬುಡ್ಡಿ ದೀಪ ಅಂತ ಕರಿತಿದ್ವಿ ಮತ್ತು ಆಲ್ಮೋಸ್ಟು ನಾನು ನೋಡಿದಾಗ ಎಲ್ಲ ನನ್ನ ಎಲ್ಲ ಇದೆ ಗೆಟಪ್ನಲ್ಲಿದ್ದರು ಈಗ ಇದರ ಸ್ವಲ್ಪ ಚೆನ್ನಾಗಿದೆ ಇನ್ನು ಮಾಸ್ಲು ಬಟ್ಟೆ ಉಟ್ಕೊಂಡು ಎಲ್ಲರೂ ನಮ್ಮಲ್ಲಿ ಜಾತಿ ಧರ್ಮ ಆ ಥರ ಯಾವುದು ಭೇದ ಭಾವ ಇದ್ದಿರ ಒಟ್ಟಿಗೆ ಬೆಳೆದಂಥ ಒಂದು ಒಳ್ಳೆ ಊರು ಮತ್ತೆ ನಾವು ಯಾವತ್ತು ಅದನ್ನ ನಂಬುದವ್ರಲ್ಲ ನಾವು ಒಂದೇ ನಂಬುದು ಮನುಷ್ಯ ಜಾತಿ ಅನ್ನೋದು ಅಲ್ಲಿ ಇಬ್ಬರು ಡಿಫರ್ ಮಾಡ್ತೀನಿ ಒಂದು ಬಡವ ಮತ್ತೆ ಶ್ರೀಮಂತ ಅಂತ ಸೊ ಹಂಗಾಗಿ ಎಲ್ಲೋ ಬಡವನ ಹೋಲುವಂತ ಒಂದು ಕತೆ ಯಾವಾಗ್ಲೂ ಅಂದ್ರೆ ಪ್ರತಿಯೊಬ್ಬ ಶ್ರೀಮಂತರ ಹಾಕು ಅವನು ಬಡವರಿಂದಲೇ ಪಾಸ್ ಆಗಿ ಶ್ರೀಮಂತನಾಗಬೇಕು ಸೊ ಹಂಗಾಗಿ ಒಬ್ಬ ಬಡವನ ಮನೆ ಕತೆ ಅಂದ್ರೆ ಅದು ನಂದು ಕೂಡ ತಂದೂ ಕೂಡ ಅನ್ಕೊಂಡಿರ್ತೀನಿ ಅದನ್ನ ಭಾವಿಸ್ತೀನಿ ನಾನು ಸೊ ಹಾಗಾಗಿ ನಾನು ಯಾವಾಗಲೂ ಬೆಳಿಗ್ಗೆ ಕೂಡ ಒಬ್ಬರು ಪತ್ರಕರ್ತರಿಗೆ ಹೇಳಿದೆ ಯಾವುದು ನಾನು ಎಲ್ಲ ಬಡಗೂರ್ ಮನೆಗೆ ಬದಲಿಸ್ತೀನಿ ಗಿಣ್ಣ ಎಲ್ಲ ಇರೋದ್ರಿಂದ ಆತರದ್ದು ಸೂಟಬಲ್ ಆಯ್ಕೆ ಮಾಡ್ಕೊತೀನಿ ಅನ್ನೋದು ಒಂದು ನಾನು ನನ್ನ ಅವಾಗ ಎಲೆಕ್ಟ್ರಿಸಿಟಿ ಇರ್ಲಿಲ್ಲ ಬಸ್ ಇರ್ಲಿಲ್ಲ ಮತ್ತೆ ಇನ್ನೂ ಎಲ್ರು ಮನೆಗೆ ಚೀಟಿರ್ತಾ ಇದ್ವಿ ಆಲ್ಮೋಸ್ಟ್ ಹೇಳ್ತೀನಿ ನಿಮ್ಗೆ ಅದು ಅಂತ ಎಲ್ಲ ಚೀಪ್ತಿದ್ವಿ ಮತ್ತೆ ಅವಾಗ ಬಾಲ್ಟರ್ ಸಿಸ್ಟಮ್ ಇತ್ತು ಅಂದ್ರೆ ತರಕಾರಿ ಕೊಡೋದು ಹತ್ತು ತಗೊಳೋದು ಅದನ್ನ ನಾವು ಕೂಡ ಅವಾಗ ಆ ಕಾಸು ಅನ್ನೋದು ಒಂದು ಪೈಸಾ ಐದು ಪೈಸಾ ಕೊಡೋದೇ ದೊಡ್ಡ ವಿಷಯ ನಮ್ಗದು ಅದನ್ನ ತಗೊಂಡೋದು ಅದನ್ನ ಅದನ್ನ ತಗೊಂಡ್ರೆ ನಮ್ಗೆ ಏನೋ ಟ್ರೆಷರ್ ಸಿಕ್ತ ಎಫ್ ಸಿಗೋ ಏನೂ ನೋಡ್ತಾ ಇರಲಿಲ್ಲ ಒಳ್ಳೆ ಓಡೋದೇ ಕೆಲಸ ಇರೋದು ಅದೆಲ್ಲ ನೆನ್ಪು ಬರುತ್ತೆ ಈ ಡ್ರೆಸ್ ಹಾಕಿದ ತಕ್ಷಣ ಈ ಎಲ್ಲಾ ವಿಷಯಗಳನ್ನು ಇಟ್ಕೊಂಡು ಒಂದು ಒಳ್ಳೆ ಕತೆ ಮಾಡಿರುವಂತ ಜಡೇಶ್ ಜೊತೆಗೆ ಮಾಸ್ತಿ ನಾವೆಲ್ಲ ಒಟ್ಟಿಗೆ ಇರ್ತೀನಿ ನಮ್ಮ ಒಂದ್ ತಂಡ ನಾವೆಲ್ಲ ರಾತ್ರಿ ಕೂಡ ನಾಳೆ ನಾಲ್ಕು ಜನ ಸೇರಿ ಮಾತಾಡಿದ್ವಿ ಇದೇ ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಶನ್ ಅಲ್ಲಿ ಸೊ ಹಾಗಾಗಿ ಮತ್ತೆ ಮಾತಾಡ್ತೀನಿ ಆ ನನ್ನೊಂದು ರಿಮಾರ್ಕಬಲ್ ಅಂದ್ರೆ ಒಂದು ಒಳ್ಳೆ ಮೈಲ್ ಸ್ಟೋನ್ ಕತೆ ನಾನು ಮಾಡ್ತಾ ಇದ್ದೀನಿ ಅನ್ನೋ ಸಾರ್ಥಕತೆ ನನಗಿದೆ ಸೊ ಹಂಗಾಗಿ ಹುಟ್ಟಿದ ಬುದ್ಧಿವಾ ಅದನ್ನ ಮಾಡಬೇಕು ಅನ್ನೋ ಒಂದು ಆಸೆನೂ ಇತ್ತು ಅದನ್ನು ಮಾಡ್ತಿದ್ದೀನಿ ಬಿಟ್ರೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಆರೈಕೆ ಸಲಹೆ ಅದ್ ಯಾವಾಗ್ಲೂ ಬಯಸ್ತೀನಿ ಯಾಕಂದ್ರೆ ಆ ಜನೇಶ್ ಬಗ್ಗೆ ಹೇಳ್ಬೇಕಂದ್ರೆ ಇವ್ರ ಮೂರು ಜನ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಇಂಡಸ್ಟ್ರಿಲಿ ವಿದ್ಯಾವಂತರ ಕಡಿಮೆ ಅವಿದ್ಯಾವಂತರ ಜಾಸ್ತಿ ಆಗಿರೋದು ಸೊ ಹಂಗಾಗಿ ಒಬ್ಬ ಬಡವನ ಕಥೆನ ನಿಮ್ಮೆಲ್ಲರ ಮನೆ ಕಥೆನ ನಾನು ಮಾಡ್ತಿದ್ದೀನಿ ಎಲ್ಲ ಎಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ ಇಲ್ಲಿ ವರ್ಕ್ ಮಾಡ್ತಿರೋಂಥ ನಮ್ಮ ಸ್ವಾಮಿ ಕರ್ಣ ನಮ್ಮ ಸುಧಾಕರ್ ಫ್ರೆಂಡ್ ಹೆಸರು ಸುಧಾಕರ್ನವರು ಎಂಟಾಯರ್ ತಂದಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ಇಲ್ಲಿ